Friends, welcome to R V tailoring and Aari Embroidery. ಇವತ್ತಿನ ವಿಡಿಯೋದಲ್ಲಿ ನಾನು ಸ್ಲೀವ್ಸ್ಗೆ ಒಂದು ಮ್ಯಾಂಗೋ ಬುಟ್ಟನ್ನು ನಾನು ಟ್ರೇಸ್ ಮಾಡ್ಕೋಬೇಕು. ಅದನ್ನು ಹೇಗೆ ಮಾಡ್ಕೊಳ್ಳೋದು, ಫೋನಿಂದ ನಾವು ಹೇಗೆ ಅದನ್ನು ಮಾಡ್ಕೊಳ್ಳೋದು ಅಂತ ನೋಡಿ. ಪಿಂಟರೆಸ್ಟಲ್ಲಿ ನಾನು ಈಗ ನಾನು ಪಿಂಟರೆಸ್ಟಲ್ಲಿ ಮ್ಯಾಂಗೋನ ತಗೊಂಡಿದ್ದೀನಿ. ಮ್ಯಾಂಗೋನ ತಗೊಂಡು ಈಗ ನೋಡಿ, ಒಂದು ಮ್ಯಾಂಗೋನ ತಗೊಂಡು ಮ್ಯಾಂಗೋನ ತಗೊಂಡೆ. ಇದನ್ನು ನಾನು ಇಲ್ಲಿ ನೋಡಿ ಮೂರು ಚುಕ್ಕಿ ಆಯ್ತಲ್ಲ, ಅಲ್ಲಿ ಡೌನ್ಲೋಡ್ ಇಮೇಜ್ಗೆ ಕೊಟ್ಟಿದ್ದೀನಿ ಆಯ್ತಲ್ವಾ. ಒಂದು ಎರಡರಿಂದ ಮೂರು ನಾನು ಈ ರೀತಿ ಮಾಡ್ಕೊಂಡಿದ್ದೀನಿ. ನಮಗೆ ಯಾವುದು ಬೇಕಾಗುತ್ತೆ ಈಗ ನೋಡಿ, ಎರಡಿದೆ ಇದು. ಇದನ್ನು ನಾವು ಡೌನ್ಲೋಡ್ ಮಾಡ್ಕೋಬೇಕು ಅಂದರೆ ಇಲ್ಲಿ ಮೂರು ಚುಕ್ಕಿ ಇರೋದನ್ನು ನಾನು ಆನ್ ಮಾಡ್ಕೊಂಡು ಡೌನ್ಲೋಡ್ ಇಮೇಜ್ ಅಂತಿರುತ್ತೆ, ಇದನ್ನು ಕೊಟ್ಕೋಬೇಕು. ಈ ರೀತಿ ರೆಡಿ ಮಾಡ್ಕೋಬೇಕು. ಈ ರೀತಿ ರೆಡಿ ಮಾಡ್ಕೊಂಡು ವಾಪಸ್ ಹೋಗೋಣ. ವಾಪಸ್ ಹೋಗಾದ ನಂತರ ನಾವು ಇಲ್ಲಿ ಪೇಪರ್ ಕಾಪಿ ಅಂತ ಬ ಇರುತ್ತೆ ಒಂದು ಆ್ಯಪು, ಅಲ್ಲಿ ನೋಡಿ ಈ ಪೇಪರ್ ಕಾಪಿಯನ್ನು ಓಪನ್ ಮಾಡ್ಕೊಂಡ್ರೆ ನಮಗೆ ಇದು ಓಪನ್ ಆಗುತ್ತೆ. ಓಪನ್ ಆಗಿ ಡೈರೆಕ್ಟ್ ಇದು ಗ್ಯಾಲ್ರಿಗೆ ಹೋಗುತ್ತೆ. ಈಗ ನನಗೆ ಎಷ್ಟೊಂದು ಮ್ಯಾಂಗೋಗಳಿದೆ, ಇದಿದೆ ನೋಡಿ, ಇದು ಬೇಡ ಅಂದರೆ ಬೇಡ ನೋಡಿ, ಯಾವುದು ಬೇಕು ಇಲ್ಲಿ ನಾವು ಸೆಲೆಕ್ಟ್ ಮಾಡ್ಕೋಬೇಕು. ಯಾವುದು ನೋಡಿ ಇಷ್ಟೆಲ್ಲ ಇಮೇಜ್ಗಳಿದೆ, ನಾನು ಯಾವುದು ಬೇಕು ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಆಗ ಈಗ ನೋಡಿ ನನಗೆ ಇಲ್ಲಿ ಒಂದು ಇಮೇಜ್ ಇದೆ, ಅದು ಬೇಕು, ಅದನ್ನು ಸೆಲೆಕ್ಟ್ ಮಾಡ್ಕೋತೀನಿ. ನೋಡಿ ಇದನ್ನು ನಾನು ಸೆಲೆಕ್ಟ್ ಮಾಡಿಕೊಂಡೆ. ಇದನ್ನು ಸೆಲೆಕ್ಟ್ ಮಾಡ್ಕೊಂಡ ನಂತರ ನಾನು ಇದನ್ನು ನಮಗೆ ಎಷ್ಟು ಬೇಕು ಅಷ್ಟು ಸೈಜ್ಗೆ ನಾವು ಈ ರೀತಿ ಅದನ್ನು ನಿಲ್ಲಿಸ್ಕೋಬೇಕು ಸ್ಕ್ರೀನಲ್ಲಿ. ಸ್ಕ್ರೀನ್ ನಿಲ್ಸ್ಕೊಂಡ್ಮೇಲೆ ಏನಾಗುತ್ತೆ, ಹಿಂಗೆ ಆ ಕಡೆ ಈ ಕಡೆ ಹೋಗುತ್ತೆ. ಆ ರೀತಿ ಹೋಗಬಾರ್ದು ಅಂದರೆ ನಾವೇನು ಮಾಡಬೇಕಂದ್ರೆ ಫಸ್ಟು ನಾವು ಎಷ್ಟು ಸೆಲೆಕ್ಟ್ ಮಾಡಿ ನಿಲ್ಲಿಸ್ಕೋಬೇಕಾಗತ್ತೆ ಡಿಸೈನನ್ನು. ನಿಲ್ಸ್ಕೊಂಡು ಇಲ್ಲಿ ಲಾಕ್ ಸಿಂಬಲ್ ಇದೆ ನೋಡಿ, ಅದನ್ನು ಪ್ರೆಸ್ ಮಾಡಿದ್ರೆ ಆಯಿತು, ಅದು ಲಾಕ್ ಆಗುತ್ತೆ. ಈಗ ಇದನ್ನು ಮಾಡಿದ್ರೆ ಅದು ಹೋಗುತ್ತೆ ನೋಡಿ. ಸ್ಕ್ರೀನು ನಾವು ಏನೇ ಮಾಡಿದ್ರು ಇದು ಜಗ್ಗಲ್ಲ. ಈಗ ನಾನೇನು ಮಾಡ್ತೀನಿ, ಇದನ್ನು ಸೈಡ್ಗೆ ಇಟ್ಕೊಂಡು ನಾನಿಲ್ಲಿ ಸ್ಲೀವ್ಸ್ ಅಷ್ಟು ಪೀಸನ್ನು ಇಟ್ಕೊಂಡಿದ್ದೀನಿ ನೋಡಿ, ಇಟ್ಕೊಂಡಿದ್ದೀನಿ. ಜೊತೆಗೆ ಮಾರ್ಕನ್ನು ಮಾಡ್ಕೊಂಡಿದ್ದೀನಿ, ಅದು ಎಲ್ಲಿಗೆ ಬರಬೇಕು ಅಂತೇಳಿ ನೋಡಿ ಇಲ್ಲಿ ಹೊಲ್ದಿಟ್ಕೊಂಡಿದ್ದೀನಿ ರಿಂಗ್ ಹಾಕೊಳ್ಳೋದಕ್ಕೆ. ಈಗ ನಾನು ನಿಮ್ಗೆ ಇದನ್ನು ತೋರಿಸ್ಬೇಕು ಅಂತೇಳಿ ನೋಡಿ ಈ ರೀತಿ ಇಟ್ಕೋತೀನಿ. ನನಗೆ ಇಷ್ಟು ಸೈಜ್ಗೆ ಬೇಕು. ಇದು ಏನು ಸೈಜ್ ಇದೆಯಲ್ಲ, ಈ ಬಾರ್ಡ್ರಿಗೂ ಈ ಬಾರ್ಡ್ರಿಗೂ ಅಷ್ಟು ಸೈಜ್ಗೆ ಬೇಕು. ಅಷ್ಟು ಸೈಜ್ಗೆ ನಾನು ನಿಲ್ಲಿಸ್ಕೊಂಡಿದ್ದೀನಿ. ಈಗ ಅದನ್ನು ಯಾವ ರೀತಿ ನಾನು ಬರ್ಕೋತೀನಿ ಅಂತ ತೋರಿಸ್ಕೊಡ್ತೀನಿ. ಈಗ ನೋಡ್ಬೋದು, ನಾನು ಬಟ್ಟೆ ಕೆಳಗಡೆಗೆ ಹಾಕ್ಕೊಂಡಿದ್ದೀನಿ ಫೋನನ್ನು. ಹಾಕ್ಕೊಂಡು ಇಲ್ಲಿ ಗೆರೆ ಹಾಕ್ಕೊಂಡಿದ್ದೀನಲ್ಲ, ಇದು ಸೆಂಟರ್ ಪಾಯಿಂಟ್ ನಮಗೆ. ಇದು ಸೆಂಟರ್ ಪಾಯಿಂಟ್ಗೆ ಈ ರೀತಿ ಇಟ್ಕೊಳ್ಳೋಣ, ಕರೆಕ್ಟಾಗಿ ಅಲ್ಲಿಗೆ ಬರಬೇಕು ನೋಡಿ. ನಾವು ಪೇಪರ್ ಮೇಲ್ ಮೇಲಾದರೂ ಇಟ್ಕೊಂಡು ಮಾಡ್ಕೋಬೋದು, ಇಲ್ಲಾಂದರೆ ನಾವಿಲ್ಲಿ ಆದ್ರೂ ಇಟ್ಕೋಬೋದು. ನೋಡಿ ಕರೆಕ್ಟಾಗಿ ಸೆಂಟರ್ಗೆ ಇಟ್ಕೊಂಡು ಈ ರೀತಿ ನೋಡಿ ಸೆಂಟ್ರಿಗೆ ಬರೋ ರೀತಿ ಇಟ್ಕೋಬೇಕು. ಇಟ್ಕೊಂಡು ನಾವು ಇದ್ರ ಮೇಲೆ ಮಾರ್ಕನ್ನು ಮಾಡ್ಕೊಳ್ಳೋಣ. ಯಾಕೆ ಸ್ಕ್ರೀನ್ ಲಾಕ್ ಆಗಿರೋದ್ರಿಂದ ನಮಗೆ ಸ್ಕ್ರೀನ್ ಯಾವುದೇ ಪ್ರಾಬ್ಲಮ್ ಬರೋದಿಲ್ಲ. ನೋಡಿ ಈ ರೀತಿ ಈ ರೀತಿ ಅದೇನಿದೆ ಅದೇ ರೀತಿ ಬರ್ಕೊಳ್ಳೋಣ. ನೋಡಿ, ಅದ್ರ ಮೇಲೆ ಇಟ್ಕೊಂಡು ಯಾವುದೇ ಕಾರಣಕ್ಕೂ ಅದು ಜಗ್ಗೋದಿಲ್ಲ. ಹಾಗಾಗಿ ನಾವು ಪೇಪರ್ಗೂ ಬೇಕಾದರೂ ಮಾಡಿ ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಿ ಯಾವ ರೀತಿ ಪೇಪರ್ ಮೇಲೆ ಮಾಡ್ಕೊಂಡು ನಾವು ಮಾಡೋದು ಅಂತೇಳಿ. ನೋಡಿ, ಈ ರೀತಿ ಬರ್ಕೋಬೇಕು. ಅದೇನಿದೆ ಅಷ್ಟು ಸೈಜ್ಗೆ ಅದು ಯಾವ ಆಕಾರದಲ್ಲಿದೆ ಆ ಆಕಾರನ ನಾವು ಇಲ್ಲಿ ಬರ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಬರ್ಕೊಂಡ್ರೆ ತುಂಬ ಈಸಿ ಇದು. ಯಾಕೆಂದರೆ ಬ್ಲೌಸ್ ಪೀಸು ತೆಳುವಾಗಿರೋದ್ರಿಂದ, ಮೈಸೂರು ಸಿಲ್ಕ್ ಸ್ಯಾರಿ ಇದು ಆಗಿರೋದ್ರಿಂದ ಕೆಳಗಡೆ ಫೋನ್ ಇಟ್ಟರೆ ಕಾಣಿಸುತ್ತೆ. ಅದಕ್ಕೆ ನಾನು ಪೇಪರ್ಗೆಲ್ಲ ಅದನ್ನು ಮಾಡಿಲ್ಲ. ನೋಡಿ, ಈ ರೀತಿ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ತೆಗೆದು ಬಿಡೋಣ. ನೋಡಿ, ಇನ್ನೊಂದು ಸತಿ ನೋಡಿ, ಇದು ಸೆಂಟರ್ ಪಾಯಿಂಟಲ್ಲೇ ಇದೆ. ನೋಡಿದ್ರಲ್ಲ, ಇಲ್ಲಿ ಸೆಂಟರ್ ಪಾಯಿಂಟಲ್ಲೇ ಇದೆ. ಇಲ್ಲಿ ಯಾವುದೇ ಆ ಕಡೆ ಈ ಕಡೆ ಸೈಡ್ಗೆ ಹೋಗಿಲ್ಲ. ಇದು ಸೆಂಟರ್, ಈ ಕಡೆನೂ ಅರ್ಧ ಇರಬೇಕು, ಈ ಕಡೆನೂ ಅರ್ಧ ಇರಬೇಕು. ಈ ಮೂತಿ ಏನಿದೆ ಇದು ಈ ಕಡೆ ಇರಬೇಕು, ಸೆಂಟರಿಂದ ಈ ಕಡೆ ಇರಬೇಕು, ಆ ಕಡೆಗೆ ಆ ಕಡೆಗೆ ಬರುತ್ತೆ. ಹಾಗಾಗಿ ನೋಡಿ, ಅದನ್ನು ಮೇಲೆ ಒಂದು ಸ್ಕೆಚ್ಚನ್ನು ಮಾಡ್ಕೋಬೇಕು. ಸ್ಕೆಚ್ಚನ್ನು ಮಾಡಿ ಫೋನನ್ನು ತೆಗೆದು ಬಿಡ್ತೀನಿ ನಾನು. ಇಲ್ಲಿ ನೋಡಿ, ಈ ರೀತಿ ಬಂದಿದೆ. ಒಳಗಡೆ ನಾವು ಏನು ನಾವಿಲ್ಲಿ ಯಾವ ರೀತಿ ಮಾಡಿದರೆ ಅದೇ ರೀತಿಯೇ ಬೇಕಾದರೂ ಮಾಡ್ಕೋಬೋದು. ಇಲ್ಲ ಅಂತಂದರೆ ನಾವು ಏನು ಡಿಸೈನು ಯಾವ ರೀತಿ ಡಿಸೈನ್ ಬೇಕಾದ್ರೂ ಮಾಡ್ಕೋಬೋದು. ನಾನು ಮಾಡುವಾಗ ನಿಮಗೆ ತೋರಿಸ್ಕೊಡ್ತೀನಿ ನಾನು ಯಾವ ರೀತಿ ಮಾಡಿದೆ ಅಂತೇಳಿ. ಈಗ ನೋಡಿದ್ರಲ್ಲ ಟ್ರೇಸ್ ಮಾಡೋದು ಎಷ್ಟು ಈಸಿ ಅಂತ. ಈಗ ಸುಮ್ಮನೆ ಸ್ಕೆಚ್ ಮಾಡಿದ್ವಲ್ಲ, ಅದನ್ನು ನೀಟಾಗಿ ಬರ್ಕೊಂಬಿಡಬೇಕು. ಅದು ಸ್ಟ್ರೈಟಾಗಿ ಬಂದಿರುವಂಥದ್ದು, ನಾನು ಇದು ಮಾಡಿರುವಂಥದ್ದು. ಮಧ್ಯಕ್ಕೆ ಏನು ಗೆರೆ ಹಾಕ್ಕೊಂಡಿದ್ನಲ್ಲ ಅದು ನೋಡಿ, ಈ ರೀತಿ ನೀಟಾಗಿ ಬರುತ್ತೆ. ನೋಡಿ, ಇಲ್ಲಿ ಈ ರೀತಿ ಬರುತ್ತೆ. ಇದನ್ನು ಇದ್ರ ಮೇಲೆ ನಾವು ಸ್ಕೆಚ್ ಮಾಡಿ ಸ್ಕೆಚ್ ಮಾಡಿದ್ದೀವಲ್ಲ, ಅದ್ರ ಮೇಲೆ ನಾವು ವರ್ಕನ್ನು ಮಾಡ್ಕೊಂಡು ಹೋಗುವಂಥದ್ದು. ನೋಡಿ, ಈಗ ರೆಡಿ ಆಯಿತು ಮ್ಯಾಂಗೋ. ನಾನು ಇದನ್ನು ಹೇಗೆ ಮಾಡ್ತೀನಿ ಅಂತ ನಾನು ತೋರಿಸ್ಕೊಡ್ತೀನಿ. ಈಗ ವೀಡಿಯೋನ ನೋಡಿದ್ರಲ್ಲ, ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಧನ್ಯವಾದಗಳು friends. Thank you for watching. Thank you. ಇಲ್ಲಿ ನೋಡಿ, ಇಲ್ಲಿ ಸೇಮ್ ಬಂದಿದೆ. ನೋಡಿ, ಇಲ್ಲಿ ಸೇಮ್ ಇದೆ, ಅದೇ ಸೇಮ್ ಅಳತೆಯಲ್ಲಿ ಬಂದಿದೆ. ಇದನ್ನು ಇದು ಮಧ್ಯೆ ಇರೋದಕ್ಕೆ ಆ ರೀತಿ ಕಾಣಿಸ್ತಿದೆ, ಅದೆಲ್ಲ ವರ್ಕಲ್ಲಿ ಮುಚ್ಚೋಗ್ಬಿಡುತ್ತೆ, ಅದೇನಾಗೋದಿಲ್ಲ. ಹಾಗಾಗಿ ತುಂಬಾ ಚೆನ್ನಾಗಿ ಬಂದಿದೆ. ಈಗ ನಾವು ಅದನ್ನು ಯಾವ ರೀತಿ ಸ್ಟಿಚಿಂಗ್ ಮಾಡೋದು, ಇಲ್ಲಿ ಇದು ಥೀಮ್ ನೋಡಿ, ಇಲ್ಲೂ ಮ್ಯಾಂಗೋ ಇರೋದ್ರಿಂದ ನಾನು ಮ್ಯಾಂಗೋನ ಹಾಕಿದ್ದೀನಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ. ಈಗ ಬನ್ನಿ, ಈಗ ಶುರು ಮಾಡೋಣ ವೀಡಿಯೋನ. ವರ್ಕನ್ನು ಹೇಗೆ ಮಾಡೋದು ಅಂತ ಮುಂದಿನ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ ಅಂತ ಹೇಳ್ತಾ ಧನ್ಯವಾದಗಳು friends. Thank you for watching.